Hi friends, welcome to Tushar Aradhya YouTube channel. ಇವತ್ತಿನ ವಿಡಿಯೋ ವಿಶೇಷ ಬಂದು ನಮ್ಮ ಮನೆಯಲ್ಲಿ ಆಚರಿಸಿದಂಥ ಕಾರಬ್ಬ. ಸೊ ಹೆಸರೇ ತುಂಬ ವಿಶಿಷ್ಟವಾಗಿದೆ. ಏನಪ್ಪ ಅಂತಂದರೆ ರೈತರು ಸಾಮಾನ್ಯವಾಗಿ, ಅದರಲ್ಲೂ ನಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಈ ಒಂದು ಹಬ್ಬವನ್ನು ತುಂಬ ವಿಶೇಷವಾಗಿ ಆಚರಿಸ್ತೀವಿ. ಏನಿಲ್ಲ, ತುಂಬ ಸಿಂಪಲ್ಲು. ಅಂದರೆ ಈ ದಿನ ನಾವು ಎತ್ತನ್ ಎತ್ತಿನ ಗಾಡಿನ ಕಟ್ಟೋದಿಲ್ಲ, ಮತ್ತು ಹಸುಗಳಿಗೆ ಹಸುಗಳಿಂದ ಉಳುಮೆಯನ್ನು ಮಾಡಿಸೋದಿಲ್ಲ. ಕಂಪ್ಲೀಟಾಗಿ ಇವತ್ತು ಮತ್ತು ಸಂಕ್ರಾಂತಿ ಹಬ್ಬದ ದಿನ ಎರಡಕ್ಕೂ ರೆಸ್ಟ್ ಕೊಡ್ತೀವಿ. ಏನಂತ ಅಂದರೆ ನಾವು ವ್ಯವಸಾಯ ಮಾಡಲಿಕ್ಕೆ ಬಳಸುವಂತಹ ಎತ್ತಿನ ಗಾಡಿ ಆಗಿರ್ಬೋದು, ನೊಗ ಆಗಿರ್ಬೋದು, ಅಥವಾ ಕುಂಟೆ ಆಗಿರ್ಬೋದು, ಗುದ್ಲಿ, ಕೊಡ್ಲಿ, ಕುಡ್ಲು, ಜೊತೆಗೆ ಆರೆಗಳಾಗಿರ್ಬೋದು, ಏಕಾಸಿಗಳಾಗಿರ್ಬೋದು, ಎಲ್ಲವನ್ನು ಕೂಡ ಒಂದೆಡೆ ಇಟ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಅದೇ ಥರ ಧಾನ್ಯಗಳನ್ನು ಒಕ್ಕಣೆ ಮಾಡಲಿಕ್ಕೆ ಬಳಸುವಂತಹ ಒಂದ್ರಿ ಆಗಿರ್ಬೋದು, ಮೊರ ಆಗಿರ್ಬೋದು, ಕುಕ್ಕೆಗಳು, ಬ ಪೊರ್ಕೆಗಳು ಇವೆಲ್ಲವನ್ನು ಕೂಡ ಒಂದು ಕಡೆ ಇಟ್ಟು ಅವಕ್ಕೆ ಪೂಜೆಯನ್ನು ಸಲ್ಲಿಸ್ತೀವಿ. ಈ ಹಬ್ಬದಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ ನಾವು ಹೂವನ್ನು ಬಳಸೋದಿಲ್ಲ. ಬಹುಮುಖ್ಯವಾಗಿ ನಾವಿಲ್ಲಿ ಪತ್ರೆಯನ್ನು ಬರಿ ಬಳಸ್ತೀವಿ. ಯಾವ ಪತ್ರೆನಪ್ಪ ಅಂತ ಅಂದರೆ ಕಕ್ಕೆ ಸೊಪ್ಪು ಮತ್ತು ಬೇವಿನ ಸೊಪ್ಪನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ನಮ್ಮ ಎತ್ತಿನ ಗಾಡಿ ಯಾರೋ ಇದು ತಗೊಂಡೋಗಿದ್ರು, ಇವತ್ತಿರಲಿಲ್ಲ, ಹಾಗಾಗಿ ಬರೀ ಹಸುಗಳು ಮಾತ್ರ ಇತ್ತು, ಅದನ್ನು ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ಜೊತೆಗೆ ಟ್ಯಾಕ್ಟರ್ ಕೂಡ ಇತ್ತು, ಟ್ಯಾಕ್ಟರ್ನು ಕೂಡ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಮತ್ತು ಈ ಇದನ್ನು ನಾನು ಇನ್ನೊಂದು ವಿಚಾರನ ನಾನು ನಿಮಗೆ ಹೇಳಲೇಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ತಿದ್ದೀರಲ್ಲ ನೊಗ್ಗ, ಅದಕ್ಕೆ ಸರಪಳಿ ಕಟ್ಸಿದ್ದೀವಿ. ಜೊತೆಗೆ ಕಡ್ಗೂಟ ಎಲ್ಲೋ ಮಿಸ್ ಆಗಿದೆ, ಇಲ್ಲ. ಅದು ಇನ್ನೊಂದು ಬಂದು ಆ ರಾಗಿಯನ್ನು ಮಧ್ಯದಲ್ಲಿ ಅದನ್ನು ಕುಂಟೆ ಬಳಸ್ತೀವಿ, ಮೊರ, ಗುದು ಕೊಡ್ಲಿ ಇಟ್ಟಿದ್ದೀವಿ, ಜೊತೆಗೆ ಒಂದ್ರಿ ಕೂಡ ಇಟ್ಟಿದ್ದೀವಿ. ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಪ್ರತಿಯೊಬ್ಬರ ಮನೇಲೂ ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಂತ ಅಂದರೆ ಭರಣಿ ಮಳೆಯನ್ನು ನಾವು ಈ ಒಂದು ದಿನ ಭರಣಿ ಮಳೆ ಬಂದೇ ಬರುತ್ತೆ. ಜೋರಾಗಿ ಬರಲಿಲ್ಲ ಅಂದರೂ ಕೂಡ ಸಿಂಪಲ್ಲಾಗಿ ಹನಿಗಳಾದರೂ ಬಂದೇ ಬರುತ್ತೆ. ಬಟ್ ಇವತ್ತು ತುಂಬ ಜೋರಾಗಿ ಮಳೆ ಬಂತು, ಅದಂತೂ ನಮಗೆ ತುಂಬ ಖುಷಿ ಆಯಿತು. ಹಾಗಾಗಿ ಬೆಳಿಗ್ಗೆ ಟೈಮ್ ನಮಗೆ ಹಬ್ಬನ ಮಾಡಲಿಕ್ಕಾಗಲಿಲ್ಲ, ಪೂಜೆನ. ಏನಪ್ಪ ಇದು, ಇವರೆಲ್ಲ ಇದನ್ನು ಎಲ್ಲಂದ್ರಲ್ಲಿ ಇಟ್ಟು ಪೂಜೆ ಮಾಡಿದ್ದಾರೆ ಅಂತ ಅಂದ್ಕೊಂಬಿಡಿ. ಇದ್ರ ಕಾರಣನೂ ಕೂಡ ಒಂದಿದೆ. ಏನಂತಂದರೆ ನಾವು ಉಳುಮೆ ಅಥವಾ ಊಟ ಅಂತ ಬಂದಾಗ ಗದ್ದೆನಲ್ಲಿ ಎಲ್ಲಂದ್ರಲ್ಲಿ ಕಳೆ, ಸೊಪ್ಪು, ಹುಲ್, ಮಣ್ಣು, ಕಲ್ಲು ಎಲ್ಲ ಇರುತ್ತೆ. ಅದ್ರ ನಡುವೆನೇ ನಾವು ಕೂತ್ಕೊಂಡು ಹೊಲ್ದ ಹತ್ರ ಊಟ ಮಾಡ್ತೀವಿ. ಅದ್ರ ಜೊತೆನೇ ನಾವು ಇರೋದ್ರಿಂದ ಇವತ್ತು ಕೂಡ ಅಷ್ಟೇ ಜಾಗ ಏನು ನಾವು ಕ್ಲೀನ್ ಮಾಡಿಲ್ಲ. ಸೊ ನಮ್ಮ ದಿನನಿತ್ಯದ ಜೀವನ ಹೇಗಿತ್ತು ಅದ್ರ ಮೇಲೇ, ಅಂದರೆ ಅಲ್ಲೊಂದಷ್ಟು ಕಸ ಕಡ್ಡಿಗಳಿದೆ, ಅದ್ರ ಮೇಲೇ ನಾವು, ಅದೇ ನಮ್ಮ ಜೀವನ, ರೈತರ ಜೀವನನೇ ಅದು. ಹಾಗಾಗಿ ಅದ್ರ ಮೇಲೇ ನಾವು ಈ ಎಲ್ಲ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿದ್ದೀವಿ. ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಬೆಳಗ್ಗೆಲ್ಲ ತುಂಬ ಮಳೆ ಇತ್ತು, ಹಾಗಾಗಿ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಇದು ಕಾಯಿ ಕ್ಲೈಮ್ಯಾಕ್ಸ್ ಬಂದು ಕಿಚಡಿಯನ್ನು ಕಿಚಡಿಯನ್ನು ಮಸ್ಟ್ ಆ್ಯಂಡ್ should ಪ್ರತಿಯೊಬ್ಬರು ಮನೇಲಿ ಯಾರ ಮನೆಗೆ ಹೋದರೂ ಕೂಡ ಕಿಚಡಿ ಅನ್ನವನ್ನು ನೀವು ನೋಡ್ತೀರಾ. ನಮ್ಮಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಕಾರ ಹಬ್ಬ ಎಲ್ಲ ಹಬ್ಬಗಳನ್ನ ಕರ್ಕೊಂಡು ಬರುತ್ತೆ, ಯುಗಾದಿ ಹಬ್ಬ ಉಗ್ಗೆ ಉಗ್ಗೆ ಅನ್ಸ್ಕೊಂಡು ಹೊರ್ಟೋಗ್ಬಿಡುತ್ತೆ ಅಂತ. ಸೊ ಅಟ್ ಫೈನಲ್ ಬಂದು ಕಿಚಡಿಯನ್ನು, ಈ ಕಿಚಡಿ ಅನ್ನಕ್ಕೆ ಹುಚ್ಚೆಳ್ಳೆಣ್ಣೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. So thank you for watching. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.